Welcome to New Excel coaching class ಐಗಳಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ Banaj ಸರ್. ಇವತ್ತಿನ ದಿನ Lines and Angles ಎಂಬ ಪಾಠವನ್ನು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಫಸ್ಟ್ ನಾವು ಏನನ್ನು ಕಲಿಯೋಣ ಈ ಪಾಠದಲ್ಲಿ ಅಂತಂದರೆ, ಲೈನ್ ಅಂದರೆ ಏನಂತ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಲೈನ್ ಲೈನ್ ಅಂದರೆ line is a set of points which having length but not breadth ಅಂತ ಹೇಳ್ತೀವಿ. Line is a set of points which having length but not breadth. ನೋಡಿ, ಇವಾಗ ಇಲ್ಲಿ ಎ ಬಿ ಅನ್ನೋದನ್ನು ನಾನು ಏನಂತ ಕರಿತೀನಿಪ್ಪ ಅಂತಂದರೆ ಲೈನ್ ಅಂತ ಕರಿತೀನಿ. A B is a line which having length but not breadth ಅಂತ ಹೇಳ್ತೀವಿ. ನೋಡಿ, ಅಗಲರಹಿತ ಉದ್ದವನ್ನು ಹೊಂದಿರುವ ಅನಂತ ಬಿಂದುಗಳ ಸಮೂಹವನ್ನು ರೇಖೆ ಎನ್ನುವರು ಅಂತ ಕರಿತೀವಿ. ನೋಡಿ, ಅಗಲರಹಿತ ಉದ್ದವನ್ನು ಹೊಂದಿರುವ ಅನಂತ ಬಿಂದುಗಳ ಸಮೂಹವನ್ನು ನಾವೇನಂತ ಕರಿಬೇಕು? ರೇಖೆ ಅಂತ ಕರಿಬೇಕು. ಹಾಗಾದ್ರೆ ಇಲ್ಲಿ ಅನದರ್ ಎಕ್ಸಾಂಪಲ್ ನೋಡಿ, ಇದು ಏನಪ್ಪಾ ಅಂತಂದ್ರೆ ಕರ್ವ್ಡ್ ಲೈನ್ ಅಂತ ಹೇಳ್ತೀವಿ. ನೋಡಿ, ರೇಖೆಗಳಲ್ಲಿ ನಾವು ಎರಡು ವಿಧಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಒಂದು ಸ್ಟ್ರೈಟ್ ಲೈನು, ಇದು ಏನು curved line. Okay, P Q ಅನ್ನೋದು ಕರ್ವ್ಡ್ ಲೈನ್ ಆದರೆ ಎ ಬಿ ಅನ್ನೋದು ಸ್ಟ್ರೈಟ್ ಲೈನ್ ಅಂತ ಹೇಳ್ತೀವಿ. A B is a straight line, P Q is a curved line. ಈ ಸ್ಟ್ರೈಟ್ ಲೈನಲ್ಲಿ ಮತ್ತೆ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ. ಓಕೆ, ಇವಾಗ ಈ ಸ್ಟ್ರೈಟ್ ಲೈನಲ್ಲಿ ನೋಡಿ, ಮೊದಲನೇದಾಗಿ ಪ್ಯಾರಲಲ್ Lines ಅಂತ ಹೇಳ್ತೀವಿ. ಪ್ಯಾರಲಲ್ Lines ಸಮಾಂತರ ರೇಖೆಗಳು. ನೋಡಿ, ಪ್ಯಾರಲಲ್ Lines ಸಮಾಂತರ ರೇಖೆಗಳು. ನೋಡಿ, ಎರಡು ರೇಖೆಗಳ ನಡುವಿನ ಎರಡು ರೇಖೆಗಳ ನಡುವಿನ ಲಂಬ ದೂರ, ನೋಡಿ, ಎರಡು ರೇಖೆಗಳ ನಡುವಿನ ಲಂಬ ದೂರ ಸಮನಾಗಿದ್ದರೆ ಆ ರೇಖೆಗಳನ್ನು ನಾವೇನಂತ ಕರಿತೀವಿ ಅಂದರೆ ಸಮಾಂತರ ರೇಖೆಗಳು. Here A B ಮತ್ತು ಸಿ ಡಿ ಇವು ಎರಡು ರೇಖೆಗಳು, ಅವುಗಳ ನಡುವಿನ ಲಂಬ ದೂರ ಸಮನಾಗಿರುವುದರಿಂದ ನಾ ಎ ಬಿ ಮತ್ತು ಸಿ ಡಿಗಳನ್ನು ಏನಂತ ಕರಿಬೋದು? ಸಮಾಂತರ ರೇಖೆಗಳು. ನೋಡಿ, ಎ ಬಿ ಎದಕ್ಕೆ ಸಮಾಂತರ ಆಗಿದೆ? A B is parallel A B is parallel to C D ಅಂತ ಹೇಳ್ತೀವಿ. A B is parallel to C D. ಹಾಗೆ ನೆಕ್ಸ್ಟ್ ಪರ್ಪೆಂಡಿಕ್ಯುಲರ್ Lines. ನೋಡಿ, ಲಂಬ ರೇಖೆಗಳು, ಪರ್ಪೆಂಡಿಕ್ಯುಲರ್ Lines, ಪರ್ಪೆಂಡಿಕ್ಯುಲರ್ Lines ಲಂಬ ರೇಖೆಗಳು, ಪರ್ಪೆಂಡಿಕ್ಯುಲರ್ Lines ಲಂಬ ರೇಖೆಗಳು. ಇವು ಹೇಗಿರ್ತಾವ ಅಂತಂದ್ರೆ ನೋಡಿ, ಈ ಥರ ಒಂದನ್ನೊಂದು ಛೇದಿಸಿದಾಗ, ರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸಿದಾಗ ಲಂಬ ಕೋನ ಉಂಟಾಗುತ್ತಿದ್ದರೆ ಲಂಬ ಕೋನ ಉಂಟಾಗುತ್ತಿದ್ದರೆ ಅವುಗಳನ್ನು ನಾವು ಏನಂತ ಕರಿಬೋದು? ಲಂಬ ರೇಖೆಗಳು. ನೋಡಿ, ಇಲ್ಲಿ ಎ ಬಿ ಸಿ ಡಿ ಏನಾಗಿವೆ? ಲಂಬ ರೇಖೆಗಳಾಗಿವೆ. ಯಾಕಂತಂದ್ರೆ ಇಲ್ಲಿ ಓ ಬಿಂದುವಿನಲ್ಲಿ ಲಂಬ ಕೋನವನ್ನು ಉಂಟು ಮಾಡ್ತಾ ಇದ್ದಾವೆ, ಲಂಬ ಕೋನವನ್ನು ಉಂಟು ಮಾಡ್ತಾ ಇದ್ದಾವೆ. ಹಾಗಾದರೆ ಎ ಬಿ ಮತ್ತು ಸಿ ಡಿಗಳು ಪರಸ್ಪರ ಲಂಬ ರೇಖೆಗಳು ಅಂತ ಕರಿತೀವಿ. ಇಂಟರ್ಸೆಕ್ಟಿಂಗ್ Lines, ಇಂಟರ್ಸೆಕ್ಟಿಂಗ್ Lines ಛೇದಿಸುವ ರೇಖೆಗಳು, ಇಂಟರ್ಸೆಕ್ಟಿಂಗ್ Lines.
ನೋಡಿ, ಇಂಟರ್ಸೆಕ್ಟಿಂಗ್ Lines ಅಂದ್ರೆ ಛೇದಿಸುವ ರೇಖೆಗಳು ಅಂತ ಹೇಳ್ತೀವಿ. ನೋಡಿ, ಒಂದು ರೇಖೆಯ ಮೇಲೆ ಇನ್ನೊಂದು ರೇಖೆ ಹಾದು ಹೋದರೆ ನೋಡಿ ಈ ಥರ, ಇದು ಎ ಬಿ ರೇಖೆ, ಇದು ಸಿ ಡಿ ರೇಖೆ, ಸಿ ಡಿ. ಇವು ಏನು ಮಾಡಿವೆ ಅಂತಂದ್ರೆ ಪರಸ್ಪರ ಛೇದಿಸಿವೆ ಓ ಬಿಂದುವಿನಲ್ಲಿ. ನೋಡಿ, ಎ ಬಿ ಅಂದಮೇಲೆ ಸಿ ಡಿ ರೇಖೆ ಹಾದು ಹೋಗಿದೆ, ಅದು ಓ ಬಿಂದುವಿನಲ್ಲಿ ಛೇದಿಸಿವೆ. ಹಾಗಾಗಿ ಎ ಬಿ ಮತ್ತು ಸಿ ಡಿಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ಛೇದಿಸುವ ರೇಖೆಗಳು ಅಂತ ಕರಿತೀವಿ. ಈಗ next transversal line, transversal line, transversal line ಅಂತ ಹೇಳ್ತೀವಿ. ಟ್ರಾನ್ಸ್ವರ್ಸಲ್ ಲೈನ್ ಅಂದರೆ ನೋಡಿ ಛೇದಕ ರೇಖೆ ಅಂತ ಕರಿತೀವಿ. ಟ್ರಾನ್ಸ್ವರ್ಸಲ್ ಲೈನ್ ಅಂದ್ರೆ ಛೇದಕ ರೇಖೆ. ನೋಡಿ, ಎರಡು ರೇಖೆಗಳನ್ನು ಎರಡು ರೇಖೆಗಳನ್ನು ಅಥವಾ ಎರಡಕ್ಕಿಂತ ಹೆಚ್ಚು ರೇಖೆಗಳನ್ನು ಒಂದು ರೇಖೆಯು ಒಂದು ರೇಖೆಯು ಎರಡಕ್ಕಿಂತ ಹೆಚ್ಚು ರೇಖೆಗಳನ್ನು ಒಂದು ರೇಖೆಯು ಛೇದಿಸಿದ್ದರೆ ಆ ಛೇದಿಸಿದ ರೇಖೆಯನ್ನು ನಾವು ಏನಂತ ಕರಿತೀವಿ ಅಂದ್ರೆ ಛೇದಕ ರೇಖೆ ಅಂತ ಕರಿತೀವಿ. ನೋಡಿ, ಈ ಪಿ ಕ್ಯೂ ಛೇದಕ ರೇಖೆ ಯಾಕಪ್ಪ ಅಂತಂದ್ರೆ ಇದು ಮೂರು ರೇಖೆಗಳನ್ನು ಛೇದಿಸಿದೆ. ನೋಡಿ, ಮೂರು ರೇಖೆಗಳನ್ನು ಛೇದಿಸಿದೆ. A B, C D, C D, E F, E F. ನೋಡಿ, ಪಿ ಕ್ಯೂ ಅನ್ನೋದು A B, C D, E F ಈ ಮೂರು ರೇಖೆಗಳನ್ನು ಛೇದಿಸಿದೆ. ಅಂದರೆ ನಮ್ಗೆ ಛೇದಕ ರೇಖೆ ಅಂತಂದರೆ ಏನಂತ ಅರ್ಥ? ಎರಡಕ್ಕಿಂತ ಹೆಚ್ಚು ರೇಖೆಗಳನ್ನು ಛೇದಿಸುವ ರೇಖೆ ಅಂತ ಅರ್ಥ. ನೋಡಿ, ಎರಡಕ್ಕಿಂತ ಹೆಚ್ಚು ರೇಖೆಗಳನ್ನು ಛೇದಿಸುವ ರೇಖೆಯನ್ನು ಛೇದಕ ರೇಖೆ ಅಂತ ಕರಿತೀವಿ. ರೇಖಾಖಂಡ, ಲೈನ್ ಸೆಗ್ಮೆಂಟ್ ಅಂದರೆ ಏನಂತ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ರೇಖಾಖಂಡ, line segment, line segment, line segment, ರೇಖಾಖಂಡ. Line segment ಅಂದರೆ ರೇಖಾಖಂಡ. ನೋಡಿ, ಇಲ್ಲಿ ರೇಖಾಖಂಡ ಅಂದರೆ ಏನಂತ ಹೇಳ್ತೀವಿ ಅಂದ್ರೆ ಆದಿಬಿಂದು ಮತ್ತು ಅಂತ್ಯಬಿಂದುವನ್ನು ಹೊಂದಿರುವ ರೇಖೆ ಅಂತ ಕರಿತೀವಿ. ರೇಖಾಖಂಡ ಅಂದ್ರೆ ಆದಿಬಿಂದು ಮತ್ತು ಅಂತ್ಯಬಿಂದುವನ್ನು ಹೊಂದಿರುವ ರೇಖೆ ಅಂತ ಹೇಳ್ತೀವಿ. ನೋಡಿ, line segment is a line which having starting point and ending point. Line segment is a line which having starting point and ending point ಅಂತ ಹೇಳ್ತೀವಿ. A B is a line segment because it having starting point and ending point. Therefore A B is line segment ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ರೇ. ರೇ ಅಂದರೆ ಕಿರಣ ಅಂತ ಕರಿತೀವಿ. ರೇ ಅಂದರೆ ಕಿರಣ. ಹಾಗಾದ್ರೆ ನೋಡೋಣ, Ray is a line which having starting point but not ending point ಅಂತ ಹೇಳ್ತೀವಿ. ಓಕೆ, ನೋಡಿ, ray is a line which having starting point but not ending point. ನೋಡಿ, A is a starting point, B is not an ending point. ಆಮೇಲೆ ಈ ರೇಖಾಖಂಡವನ್ನು ಯಾವ ಥರ ಡಿನೋಟ್ ಮಾಡ್ತೀವಿ ಅಂದ್ರೆ ಎ ಬಿ ಬಾರ್ ಅಂತ ಡಿನೋಟ್ ಮಾಡ್ತೀವಿ. ಓಕೆ, ರೇಯನ್ನು ಎ ಬಿ ನೋಡಿ, arrow mark, arrow mark means ray ಅಂತ ಕರಿತೀವಿ. Ray ray is a line which having starting point but not ending point. ಕಿರಣ, ಕಿರಣ ಏನಾಗಿರ್ತದ ಅಂದ್ರೆ ಆದಿಬಿಂದುವನ್ನು ಹೊಂದಿರ್ತದ, ಅಂತ್ಯಬಿಂದುವನ್ನು ಹೊಂದಿರಂಗಿಲ್ಲ ಅಂತ ಹೇಳ್ತೀವಿ. ಆದಿಬಿಂದುವನ್ನು ಹೊಂದಿರುವ ಮತ್ತು ಅಂತ್ಯಬಿಂದುವನ್ನು ಹೊಂದಿರದ ರೇಖೆಯನ್ನು ಕಿರಣ ಅಂತ ಕರಿತೀವಿ. ಕೋನಗಳು ಅಂದರೆ ಆ್ಯಂಗಲ್ಸ್ ಅಂತ ಕರಿತೀವಿ, Angles. Okay, angle is a region bounded by, angle is a region bounded by two ray from a common point. Angle is a region bounded by two ray from a common point is called angle ಅಂತ ಹೇಳ್ತೀವಿ. ನೋಡಿ, ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ, ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಆವೃತ್ತವಾದ ಪ್ರದೇಶವನ್ನು ನಾವು ಕೋನ ಅಂತ ಕರಿತೀವಿ. ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳಿಂದ ಆವೃತ್ತವಾದ ಪ್ರದೇಶವನ್ನು ನಾವೇನಂತ ಕರಿತೀವಿ? ಕೋನ ಅಂತ ಕರಿತೀವಿ. ಇಲ್ಲಿ ಓ ಸಾಮಾನ್ಯ ಬಿಂದು ಆದ್ರೆ ಓ ಎ ಮತ್ತು ಓ ಬಿ ಏನು ಕಿರಣಗಳು. ಹಾಗಾಗಿ ಇದನ್ನ ನಾವು ಎ ಒ ಬಿ ನೋಡಿ, ಕೋನವನ್ನು ಯಾವ ಥರ ಡಿನೋಟ್ ಮಾಡ್ತೀವಿ ಅಂದ್ರೆ ಆ್ಯಂಗಲ್ ಎ ಒ ಬಿ. ನೋಡಿ, ಆ್ಯಂಗಲ್ ಎ ಒ ಬಿ ಅಂತ ಹೇಳ್ತೀವಿ. ಓಕೆ, ಈಗ ಟೈಪ್ಸ್ ಆಫ್ ಆ್ಯಂಗಲ್ಸ್ ನೋಡಿ, ಟೈಪ್ಸ್ ಆಫ್ ಆ್ಯಂಗಲ್ಸ್, ಕೋನದ ವಿಧಗಳು. ಫಸ್ಟ್ ಒನ್ ಅಕ್ಯೂಟ್ ಆ್ಯಂಗಲ್, ಲಘು ಕೋನ. Acute angle, the angle which is the angle which is greater than zero degree and lesser than ninety degree, that angle is called acute angle ಅಂತ ಹೇಳ್ತೀವಿ. ನೋಡಿ, ಸೊನ್ನೆ ಡಿಗ್ರಿಗಿಂತ ಅಧಿಕ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆಯನ್ನು ಹೊಂದಿರುವ ಎಲ್ಲ ಕೋನಗಳನ್ನು ಲಘು ಕೋನಗಳು ಅಂತ ಕರಿತೀವಿ. ಜೀರೋ ಡಿಗ್ರಿಗಿಂತ ಅಧಿಕ ಮತ್ತು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಅಳತೆಯನ್ನು ಹೊಂದಿರುವ ಎಲ್ಲ ಕೋನಗಳನ್ನು ನಾವೇನಂತ ಕರಿತೀವಿ? ಲಘು ಕೋನಗಳು. ನೋಡಿ, zero is lesser than any angle, any angle is lesser than ninety degree. Zero is lesser than any angle, any angle is lesser than ninety degree ಅಂತ ಹೇಳ್ತೀವಿ. Okay, next second one ರೈಟ್ ಆ್ಯಂಗಲ್. ನೋಡಿ, ರೈಟ್ ಆ್ಯಂಗಲ್, ರೈಟ್ ಆ್ಯಂಗಲ್ ನೋಡಿ, if if any angle is exactly equals ninety degree, if any angle if any angle exactly measures ninety degree, if any angle exactly measures ninety degree, that angle is called right angle ಅಂತ ಹೇಳ್ತೀವಿ. ಯಾವುದೇ ಒಂದು ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ, ಯಾವುದೇ ಒಂದು ಕೋನದ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನವನ್ನು ಲಂಬ ಕೋನ ಅಂತ ಕರಿತೀವಿ. ನೆಕ್ಸ್ಟ್ ಮೂರನೇದಾಗಿ ಅಧಿಕ ಕೋನ, ಅಬ್ಟ್ಯೂಸ್ಡ್ ಆ್ಯಂಗಲ್. ಅಬ್ಟ್ಯೂಸ್ಡ್ ಆ್ಯಂಗಲ್, ಅಧಿಕ ಕೋನ, obtuse angle. Any angle which is greater than ninety degree and lesser than one eighty degree. ನೋಡಿ, any angle which is greater than ninety degree and lesser than one eighty degree, one eighty degree, that angle is called that angle is called obtuse angle ಅಂತ ಹೇಳ್ತೀವಿ. Any angle which is greater than ninety degree and lesser than one eighty degree, that angle is called obtuse angle. ಅಧಿಕ ಕೋನ ಅಂದರೆ ಯಾವುದೇ ಒಂದು ಕೋನದ ಅಳತೆ ತೊಂಬತ್ತು ಡಿಗ್ರಿಗಿಂತ ಅಧಿಕವಾಗಿದ್ದು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆಯಾಗಿದ್ದರೆ ಆ ಎಲ್ಲ ಕೋನಗಳನ್ನು ನಾವೇನಂತ ಕರಿತೀವಿ? ಅಧಿಕ ಕೋನಗಳು ಅಂತ ಕರಿತೀವಿ. Okay, next straight angle. Next straight angle, ಸರಳ ಕೋನ, straight angle. Straight angle, straight angle, any angle which is exactly measures one eighty degree, that angle is called straight angle ಅಂತ ಹೇಳ್ತೀವಿ. ನೋಡಿ, any angle which measures exactly one eighty degree, ಯಾವುದೇ ಒಂದು ಕೋನದ ಅಳತೆ ನೂರ ಎಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನವನ್ನು ಸರಳ ಕೋನ ಅಂತ ಕರಿತೀವಿ. ಆ ಕೋನವನ್ನು ಸರಳ ಕೋನ ಅಂತ ಕರಿತೀವಿ, ಸರಳ ಕೋನ. ನೋಡಿ, next reflex angle. Next reflex angle, ಸರಳಾಧಿಕ ಕೋನ, reflex angle. Okay, any angle which is greater than one eighty degree, any angle which is greater than one eighty degree and lesser than three sixty degree and lesser than three sixty degree, that angle is called reflex angle ಅಂತ ಕರಿತೀವಿ, ಸರಳಾಧಿಕ ಕೋನ ಅಂತ ಕರಿತೀವಿ. ನೋಡಿ, ಯಾವುದೇ ಒಂದು ಕೋನದ ಅಳತೆ ನೂರ ಎಂಬತ್ತು ಡಿಗ್ರಿಗಿಂತ ಅಧಿಕವಾಗಿದ್ದು ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ಆಗಿದ್ದರೆ ಆ ಕೋನವನ್ನು ನಾವು ಏನಂತ ಕರಿತೀವಿ? ಸರಳಾಧಿಕ ಕೋನ ಅಂತ ಕರಿತೀವಿ, ಸರಳಾಧಿಕ ಕೋನ ಅಂತ ಕರಿತೀವಿ. ಈಗ next complete angle. Complete angle, ಪೂರ್ಣ ಕೋನ, ಕಂಪ್ಲೀಟ್ ಆ್ಯಂಗಲ್, ಪೂರ್ಣ ಕೋನ. ನೋಡಿ, ಕಂಪ್ಲೀಟ್ ಆ್ಯಂಗಲ್, ಪೂರ್ಣ ಕೋನ.
Any angle any angle which exactly measures zero degree or three sixty degree. Any angle which is exactly measures zero degree or three sixty degree, that angle is called that angle is called complete angle ಅಂತ ಹೇಳ್ತೀವಿ. ನೋಡಿ, ಯಾವುದೇ ಒಂದು ಕೋನದ ಅಳತೆ ಜೀರೋ ಡಿಗ್ರಿ ಅಥವಾ ಮುನ್ನೂರ ಅರವತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನವನ್ನು ನಾವೇನಂತ ಕರಿತೀವಿ? ಪೂರ್ಣ ಕೋನ ಅಂತ ಕರಿತೀವಿ. ಆ ಕೋನವನ್ನು ಪೂರ್ಣ ಕೋನ ಅಂತ ಕರಿತೀವಿ. ಕಾಂಪ್ಲಿಮೆಂಟ್ರಿ ಆಂಗಲ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳೋಣ. ಕಾಂಪ್ಲಿಮೆಂಟ್ರಿ ಆಂಗಲ್ಸ್ ಕಾಂಪ್ಲಿಮೆಂಟ್ರಿ ಆಂಗಲ್ಸ್ ಪೂರಕ ಕೋನಗಳು, ಪೂರಕ ಕೋನಗಳು. ಕಾಂಪ್ಲಿಮೆಂಟ್ರಿ ಆಂಗಲ್ಸ್ ಅಂದರೆ sum of any two angles is equals ninety degree. Sum of any two angles is equals ninety degree, then that two angles are called complementary each other ಅಂತ ಹೇಳ್ತೀವಿ. ನೋಡಿ, ಯಾವುದೇ ಎರಡು ಕೋನಗಳ ಮೊತ್ತ ಯಾವುದೇ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನಗಳನ್ನು ಪರಸ್ಪರ ಪೂರಕ ಕೋನಗಳೆನ್ನುವರು. ಆ ಕೋನಗಳನ್ನು ಪರಸ್ಪರ ಪೂರಕ ಕೋನಗಳೆನ್ನುವರು. Okay, angle X plus angle Y is equals ninety degree ಅಂತ ಹೇಳ್ತೀವಿ. ನೋಡಿ, ಪೂರಕ ಅಂದಾಗ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗೆ ಸಮನಾಗಬೇಕಂತ ಹೇಳ್ತೀವಿ. ಓಕೆ, ಎಕ್ಸಾಂಪಲ್ಸ್. ಇವಾಗ ಒಂದು ಕೋನದ ಅಳತೆ ತರ್ಟಿ ಡಿಗ್ರಿ ಆಗಿದೆ. ಈ ತರ್ಟಿ ಡಿಗ್ರಿಯ ಪೂರಕ ಕೋನ ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ, ಸಿಕ್ಸ್ಟಿ ಡಿಗ್ರಿ ಆಗಿರ್ತದೆ. ಅದೇ ಥರ ಅನದರ್ ಎಕ್ಸಾಂಪಲ್ಸ್, ಟ್ವೆಂಟಿ ಡಿಗ್ರಿ ಅಂದರೆ ಒಂದು ಕೋನ ಇದ್ದರೆ ಇದರ ಪೂರಕ ಸೆವೆಂಟಿ ಡಿಗ್ರಿ. ನೋಡಿ, sum of these two angles must be ninety degree ಆಗಿರ್ಬೇಕಂತ ಹೇಳ್ತೀವಿ. Sum of any two angles must be ninety degree, then that two angles are called complementary each other ಅಂತ ಹೇಳ್ತೀವಿ. ಇವಾಗ ನೆಕ್ಸ್ಟ್ ಪರಿಪೂರಕ ಕೋನಗಳು, supplementary angles. Supplementary angles supplementary angles ಅಂದಾಗ ಪರಿಪೂರಕ ಕೋನಗಳು. Supplementary angles, sum of any two angles is equals one eighty degree. Sum of any two angles is equals one eighty degree. ಯಾವುದೇ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನಗಳನ್ನು ಪರಸ್ಪರ ಪರಿಪೂರಕ ಕೋನಗಳೆನ್ನುವರು. ನೋಡಿ, ಯಾವುದೇ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನಗಳನ್ನು ಪರಸ್ಪರ ಪರಿಪೂರಕ ಕೋನಗಳೆನ್ನುವರು. ನೋಡಿ, ಉದಾಹರಣೆಗೆ one angle is hundred degree, another angle is eighty degree, hundred and eighty degree. Sum of these two angles is equals one eighty degree, then these two angles are complement supplementary each other ಅಂತ ಹೇಳ್ತೀವಿ. Okay, next one twenty degree and sixty degree, These two angles are supplementary each other because one twenty plus sixty one eighty ಆಗುತ್ತೆ. ಇವಾಗ ಅಡ್ಜಸೆಂಟ್ ಆ್ಯಂಗಲ್ಸನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಅಡ್ಜಸೆಂಟ್ ಆ್ಯಂಗಲ್ ಪಾರ್ಶ್ವ ಕೋನಗಳು. ಅಡ್ಜಸೆಂಟ್ ಆ್ಯಂಗಲ್ಸ್ ಅಂದರೆ ಪಾರ್ಶ್ವ ಕೋನಗಳು. ಅಡ್ಜಸೆಂಟ್ ಆ್ಯಂಗಲ್ಸ್ ಅಂದರೆ ಪಾರ್ಶ್ವ ಕೋನಗಳು. Any two angles which having a common ray, then that two angles are called adjacent angles ಅಂತ ಹೇಳ್ತೀವಿ. ನೋಡಿ, any two angles which having a common ray, any two angles which having a common ray, any two angles which having a common ray. Here A O, O B, the O C. Here A O B and B O C are the two angles. These two angles are adjacent each other because these two angles are having a common ray. ನೋಡಿ, ಇಲ್ಲಿ ಚಿತ್ರದಲ್ಲಿ ಏನು ಹೇಳ್ತೀವಿ, ಯಾವುದಾದ್ರೂ ಎರಡು ಕೋನಗಳು ಯಾವುದಾದ್ರೂ ಎರಡು ಕೋನಗಳು ಒಂದು ಸಾಮಾನ್ಯ ಕಿರಣವನ್ನು ಹೊಂದಿದ್ರೆ ಆ ಕೋನಗಳನ್ನು ಪಾರ್ಶ್ವ ಕೋನಗಳು ಅಂತ ಕರಿತೀವಿ. ಆ ಕೋನಗಳನ್ನು ಪಾರ್ಶ್ವ ಕೋನಗಳು ಅಂತ ಕರಿತೀವಿ. ಒ ಬಿ ಏನಾಗಿದೆ ಅಂದ್ರೆ ಕಾಮನ್ ರೇ. ಒ ಬಿ ಅನ್ನೋದು ಸಾಮಾನ್ಯ ಕಿರಣ, ಕಾಮನ್ ರೇ ಅಂತ ಹೇಳ್ತೀವಿ. ಆಮೇಲೆ angle A O B and angle B O C ಇವು ಏನಪ್ಪಾ ಅಂತಂದ್ರೆ ಪಾರ್ಶ್ವ ಕೋನಗಳು, ಅಡ್ಜಸೆಂಟ್ ಆ್ಯಂಗಲ್ಸ್, ಅಡ್ಜಸೆಂಟ್ ಆ್ಯಂಗಲ್ಸ್ ಅಂತ ಹೇಳ್ತೀವಿ. ಪಾರ್ಶ್ವ ಕೋನಗಳು, ಪಾರ್ಶ್ವ ಕೋನಗಳು, adjacent angles. Pair of angles ಅಂದರೆ ಸರಳ ಯುಗ್ಮಗಳು ಅಂದರೆ ಏನಂತ ತಿಳ್ಕೊಳ್ಳೋಣ. Linear pair of linear pair of angles ಅಂದರೆ ಸರಳ ಯುಗ್ಮಗಳು ಅಂತ ಕರಿತೀವಿ. ಲೀನಿಯರ್ ಪೇರ್ ಆಫ್ ಆಂಗಲ್ಸ್ ಅಂದರೆ ಸರಳ ಯುಗ್ಮಗಳು. Sum of any two sum of any two adjacent angles, sum of any two adjacent angles is equals one eighty degree. Sum of any two adjacent angles is equals one eighty degree. Sum of any two adjacent angles is equals one eighty degree, then that two angles are called linear pair of angles ಅಂತ ಹೇಳ್ತೀವಿ. Here A B and C D are intersecting each other at point O. ನೋಡಿ, ಎ ಬಿ ಮತ್ತು ಸಿ ಡಿಗಳು ಓ ಬಿಂದುವಿನಲ್ಲಿ ಛೇದಿಸಿವೆ. ಹಾಗಾಗಿ ಇದರಲ್ಲಿ ಏನಾಗ್ತಾವ ಅಂತಂದ್ರೆ ಅಡ್ಜಸೆಂಟ್ ಆಂಗಲ್ಸ್, ಪಾರ್ಶ್ವಕೋನಗಳು ಉಂಟಾಗ್ತಾವ. ಹಾಗಾದ್ರೆ ಯಾವ್ಯಾವ ಪಾರ್ಶ್ವಕೋನಗಳಂತ ನೋಡಿ, angle A O C plus angle C O B, ಇವುಗಳ ಮೊತ್ತ ಎಷ್ಟಾಗುತ್ತೆ? ಒನ್ ಏಯ್ಟಿ ಡಿಗ್ರಿಗೆ ಸಮ ಆಗುತ್ತೆ, ಒಂದು ಸ್ಟ್ರೈಟ್ ಆ್ಯಂಗಲ್ ಆಗುತ್ತೆ. ಓಕೆ, ಅದೇ ಥರ angle A O D plus angle A O C, this is also one eighty degree ಅಂತ ಹೇಳ್ತೀವಿ. Okay, another one, angle A O D plus angle B O D is also one eighty degree. Okay, next one, angle B O C plus angle B O D one eighty degree. These are the four pairs of adjacent angles and these angles are called linear pair of angles. ನೋಡಿ, ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗುತ್ತಿದ್ದರೆ ಆ ಕೋನಗಳನ್ನು ನಾವೇನಂತ ಕರಿಬೇಕು? ಸರಳ ಯುಗ್ಮ ಅಂತ ಕರಿತೀವಿ. ಯಾವುದೇ ಎರಡು ಕೋನಗಳ ಮೊತ್ತ ಅಂದರೆ ಯಾವುದೇ ಎರಡು ಪಾರ್ಶ್ವ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾದರೆ ಆ ಕೋನಗಳನ್ನು ಸರಳ ಯುಗ್ಮ ಕೋನಗಳೆನ್ನುವರು ಅಂತ ಹೇಳ್ತೀವಿ. Linear pair of angles. Sum of any two adjacent angles is equals one eighty degree, then that two angles are called linear pair of. Okay, ಇವಾಗ vertically opposite angles ಅಂದ್ರ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಶೃಂಗಾಭಿಮುಖ ಕೋನಗಳು ಅಂತ ಕರಿತೀವಿ. If two lines, if two lines intersecting each other, intersecting each other, then angles opposite to the angles opposite to the vertex, angles opposite to the vertex O are called vertically opposite angles. Angles opposite to the Vertex O are called vertically opposite angles ಅಂತ ಹೇಳ್ತೀವಿ. ನೋಡಿ, ಯಾವುದಾದ್ರೂ ಎರಡು ರೇಖೆಗಳು ಪರಸ್ಪರ ಛೇದಿಸಿದಾಗ ಛೇದಕ ಬಿಂದುವಿನ ಛೇದಕ ಬಿಂದುವಿನ ಅಭಿಮುಖ ಕೋನಗಳನ್ನು ಶೃಂಗಾಭಿಮುಖ ಕೋನ ಅಂತ ಕರಿತೀವಿ. ನೋಡಿ, ಈ ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮನಾಗಿರ್ತಾವ. ಹಂಗಾದ್ರೆ A O D angle A O D ಅದಕ್ಕೆ ಸಮ ಇರ್ತದ? ಎ ಒ ಡಿ ಅನ್ನೋದು ಬಿ ಒ ಸಿಗೆ ಸಮ ಇರ್ತದ. Angle A O D is equals angle B O C ಅಂತ ಹೇಳ್ತೀವಿ. ಅದೇ ಥರ ನೋಡಿ, angle A O C angle A O C angle A O C ಎದಕ್ಕೆ ಸಮ ಇರ್ತದ ಅಂದ್ರೆ ಆ್ಯಂಗಲ್ ಬಿ ಒ ಡಿಗೆ ಸಮ ಇರ್ತದ. ನೋಡಿ, ಇವೆರಡನ್ನ ನಾವು ಏನಂತ ಕರಿತೀವಿ ಅಂದ್ರೆ ಈ ಜೊತೆಗಳನ್ನು ವರ್ಟಿಕಲಿ ಅಪೋಸಿಟ್ ಆ್ಯಂಗಲ್ಸ್. ನೋಡಿ, ವರ್ಟಿಕಲಿ ಅಪೋಸಿಟ್ ಆ್ಯಂಗಲ್ಸ್ ಯಾವಾಗಲೂ ಏನಾಗಿರ್ತಾವ? ಸಮನಾಗಿರ್ತಾವ ಅಂತ ಹೇಳ್ತೀವಿ. A O D B O ಸಿಗೆ ಸಮ ಆದರೆ A O C B O ಡಿಗೆ ಸಮ ಆಗಿರ್ತದ ಅಂತ. ಅಲ್ಟರ್ನೇಟ್ ಆ್ಯಂಗಲ್ಸ್ ಅಂದರೆ ಪರ್ಯಾಯ ಕೋನಗಳು ಅಂತ ಕರಿತೀವಿ. ಅಲ್ಟರ್ನೇಟ್ ಆ್ಯಂಗಲ್ಸ್ ಅಲ್ಟರ್ನೇಟ್ ಆ್ಯಂಗಲ್ಸ್ ಅಂದರೆ ಪರ್ಯಾಯ ಕೋನಗಳು. ಅಲ್ಟರ್ನೇಟ್ ಆ್ಯಂಗಲ್ಸ್ ಅಂದರೆ ಪರ್ಯಾಯ ಕೋನಗಳು ಅಂತ ಹೇಳ್ತೀವಿ. ಓಕೆ, ನೋಡಿ, any two angles any two angles which are in the form of Z shape or N shape, Z shape or N shape, any two angles which are in the form of Z shape or N shape, that angles are called alternate angles ಅಂತ ಕರಿತೀವಿ. Alternate angles alternate angles are always equal ಅಂತ ಹೇಳ್ತೀವಿ. Alternate angles are always equal. ನೋಡಿ, ಈಗ ನಾನೇನು ಮಾಡ್ತೀನಿ, ಇಲ್ಲೆರಡು ಸಮಾಂತರ ರೇಖೆಗಳನ್ನು ಡ್ರಾ ಮಾಡ್ತೀನಿ. ಆ ಸಮಾಂತರ ರೇಖೆಗಳ ಮೇಲೆ ಒಂದು ಛೇದಕ ರೇಖೆನ ಎಳಿತೀನಿ. ಈಗ ಇಲ್ಲೊಂದು ಕೋನ ನೋಡಿ, ಇಲ್ಲೊಂದು ಕೋನ ಉಂಟಾಗಿದೆ. ಈ ಎರಡೂ ಕೋನಗಳನ್ನು ನಾವು ಅಲ್ಟರ್ನೇಟ್ ಆ್ಯಂಗಲ್ಸ್ ಅಂತ ಕರಿತೀವಿ. Alternate angles because these are in the form of Z shape. ನೋಡಿ, ಇವಾಗ here also reverse Z. ನೋಡಿ, these two angles are also called alternate angles ಅಂತ ಕರಿತೀವಿ. ಓಕೆ, ನಮ್ಮ ಕ್ಲಾಸ್ ನಿಮಗೆ ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರೊಂದಿಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಎಂಡ್ ಮಾಡ್ತಾ ಇದ್ದೀನಿ.